Sir, ಲೋಕಸಭೆ ಚುನಾವಣೆ ಅಷ್ಟರಲ್ಲಿ ಡಿ ಸಿ ಎಂ ಸ್ಥಾನ ಆಗಬೇಕು ಅನ್ನೋದು ಮತ್ತೆ ಮುನ್ನೆಲೆಗೆ ಬಂದಿರೋದು. Satish Jarakiholi ಅವರು ಹೈಕಮಾಂಡ್ ಒತ್ತಡ ಆಗ್ತಾ ಇದ್ದಾರೆ, ಸಮುದಾಯಕ್ಕೊಂದು ಡಿ ಸಿ ಎಂ ಸ್ಥಾನ ಕೊಡಿ ಅಂತ ಚರ್ಚೆ ಆಗ್ತಾ ಇದೆ ಸರ್.
ಮೂರು ಡಿ ಸಿ ಎಂ ಕೊಡಬೇಕು.
ಏನಾದ್ರೂ ಅಷ್ಟರೊಳಗಡೆ ಆಗುತ್ತಾ ಅಂತ?
ಇಲ್ಲ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ಅವರವರ ಅಭಿಪ್ರಾಯ ಹೇಳೋದಕ್ಕೆ ಯಾರು ನಿರ್ಬಂಧನೆ ಹಾಕಿಲ್ಲ, ಹಾಕೋದು ಇಲ್ಲ. ಅವರ ಅಭಿಪ್ರಾಯನ ಹೋಗಿ ಹೈಕಮಾಂಡಿಗೆ Satish Jarakiholi ಅವರು ತಿಳಿಸಿದ್ದಾರೆ. ಅದನ್ನ ಕನ್ಸಿಡರ್ ಮಾಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟಿರೋದು.
ಕೊಟ್ರೆ ಎಫೆಕ್ಟ್ ಆಗುತ್ತಾ ಅಂತ ಸರ್?
ನೀವು ಸ್ವಾಗತ.
ಕೊಟ್ರೆ
ಇಲ್ಲ, ಆದ್ರೆ ಆಗ್ಬೋದು. ಅವ್ರ ಅವ್ರ ದೃಷ್ಟಿನಲ್ಲಿ ಆ ಸಮುದಾಯಗಳಿಗೆ ಉತ್ತೇಜನ ಕೊಟ್ಟಾಗ ಆಗ್ತದೆ, ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನುವಂಥ ಅಭಿಪ್ರಾಯ ಅವ್ರದ್ದಿದೆ. ಅದನ್ನ ಅವರು ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡಿ ಪರಿಶೀಲನೆ ಮಾಡಿ ಅದನ್ನ ಮಾಡಿದ್ರೆ ಅನುಕೂಲ ಆಗ್ಬೋದು.
Okay sir.
Sir, ಲೋಕಸಭೆ ಚುನಾವಣೆ ಅಷ್ಟರಲ್ಲಿ ಡಿ ಸಿ ಎಂ ಸ್ಥಾನ ಆಗಬೇಕು ಅನ್ನೋದು ಮತ್ತೆ ಮುನ್ನೆಲೆಗೆ ಬಂದಿರೋದು. Satish Jarakiholi ಅವರು ಹೈಕಮಾಂಡ್ ಒತ್ತಡ ಆಗ್ತಾ ಇದ್ದಾರೆ, ಸಮುದಾಯಕ್ಕೊಂದು ಡಿ ಸಿ ಎಂ ಸ್ಥಾನ ಕೊಡಿ ಅಂತ ಚರ್ಚೆ ಆಗ್ತಾ ಇದೆ ಸರ್.
ಮೂರು ಡಿ ಸಿ ಎಂ ಕೊಡಬೇಕು.
ಏನಾದ್ರೂ ಅಷ್ಟರೊಳಗಡೆ ಆಗುತ್ತಾ ಅಂತ?
ಇಲ್ಲ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ಅವರವರ ಅಭಿಪ್ರಾಯ ಹೇಳೋದಕ್ಕೆ ಯಾರು ನಿರ್ಬಂಧನೆ ಹಾಕಿಲ್ಲ, ಹಾಕೋದು ಇಲ್ಲ. ಅವರ ಅಭಿಪ್ರಾಯನ ಹೋಗಿ ಹೈಕಮಾಂಡಿಗೆ Satish Jarakiholi ಅವರು ತಿಳಿಸಿದ್ದಾರೆ. ಅದನ್ನ ಕನ್ಸಿಡರ್ ಮಾಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟಿರೋದು.
ನೀವು ಸ್ವಾಗತ.
ಕೊಟ್ರೆ ಎಫೆಕ್ಟ್ ಆಗುತ್ತಾ ಅಂತ ಸರ್? ಕೊಟ್ರೆ
ಇಲ್ಲ, ಆದ್ರೆ ಆಗ್ಬೋದು. ಅವ್ರ ಅವ್ರ ದೃಷ್ಟಿನಲ್ಲಿ ಆ ಸಮುದಾಯಗಳಿಗೆ ಉತ್ತೇಜನ ಕೊಟ್ಟಾಗ ಆಗ್ತದೆ, ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನುವಂಥ ಅಭಿಪ್ರಾಯ ಅವ್ರದ್ದಿದೆ. ಅದನ್ನ ಅವರು ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡಿ ಪರಿಶೀಲನೆ ಮಾಡಿ ಅದನ್ನ ಮಾಡಿದ್ರೆ ಅನುಕೂಲ ಆಗ್ಬೋದು.
Okay sir.
Sir, ಲೋಕಸಭೆ ಚುನಾವಣೆ ಅಷ್ಟರಲ್ಲಿ ಡಿ ಸಿ ಎಂ ಸ್ಥಾನ ಆಗಬೇಕು ಅನ್ನೋದು ಮತ್ತೆ ಮುನ್ನೆಲೆಗೆ ಬಂದಿರೋದು. Satish Jarakiholi ಅವರು ಹೈಕಮಾಂಡ್ ಒತ್ತಡ ಆಗ್ತಾ ಇದ್ದಾರೆ, ಸಮುದಾಯಕ್ಕೊಂದು ಡಿ ಸಿ ಎಂ ಸ್ಥಾನ ಕೊಡಿ ಅಂತ ಚರ್ಚೆ ಆಗ್ತಾ ಇದೆ ಸರ್.
ಮೂರು ಡಿ ಸಿ ಎಂ ಕೊಡಬೇಕು.
ಏನಾದ್ರೂ ಅಷ್ಟರೊಳಗಡೆ ಆಗುತ್ತಾ ಅಂತ?
ಇಲ್ಲ, ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ಅವರವರ ಅಭಿಪ್ರಾಯ ಹೇಳೋದಕ್ಕೆ ಯಾರು ನಿರ್ಬಂಧನೆ ಹಾಕಿಲ್ಲ, ಹಾಕೋದು ಇಲ್ಲ. ಅವರ ಅಭಿಪ್ರಾಯನ ಹೋಗಿ ಹೈಕಮಾಂಡಿಗೆ Satish Jarakiholi ಅವರು ತಿಳಿಸಿದ್ದಾರೆ. ಅದನ್ನ ಕನ್ಸಿಡರ್ ಮಾಡೋದು ಬಿಡೋದು ಹೈಕಮಾಂಡಿಗೆ ಬಿಟ್ಟಿರೋದು.
ನೀವು ಸ್ವಾಗತ.
ಕೊಟ್ರೆ ಎಫೆಕ್ಟ್ ಆಗುತ್ತಾ ಅಂತ ಸರ್? ಕೊಟ್ರೆ.
ಇಲ್ಲ, ಆದ್ರೆ ಆಗ್ಬೋದು. ಅವ್ರ ಅವ್ರ ದೃಷ್ಟಿನಲ್ಲಿ ಆ ಸಮುದಾಯಗಳಿಗೆ ಉತ್ತೇಜನ ಕೊಟ್ಟಾಗ ಆಗ್ತದೆ, ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾರೆ ಅನ್ನುವಂಥ ಅಭಿಪ್ರಾಯ ಅವ್ರದ್ದಿದೆ. ಅದನ್ನ ಅವರು ಹೈಕಮಾಂಡ್ನವರು ವಿಶ್ಲೇಷಣೆ ಮಾಡಿ ಪರಿಶೀಲನೆ ಮಾಡಿ ಅದನ್ನ ಮಾಡಿದ್ರೆ ಅನುಕೂಲ ಆಗ್ಬೋದು.
Okay sir.